ಎಲ್ಲ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ, ಸದಸ್ಯರುಗಳೇ, ಇವತ್ತು ಒಂದು ನಾವು ಏನಾದರೂ ಕೂಡ ನಮ್ಮ ಜನಕ್ಕೆ ಹತ್ತಿರವಾಗಿ ಇರ್ತಕ್ಕಂಥ ಎಲ್ಲ ಇಲಾಖೆಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಹೋಗಲಾಡಿಸ್ಬೇಕು ಅಂತಕ್ಕಂಥ ಚಿಂತನೆಯಲ್ಲಿ ಕಳೆದ ಅರವತ್ನಾಲ್ಕು ವಾರಗಳಿಂದ ಏನು ಜನಸ್ಪಂದನ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಅದಾದರೂ ಕೂಡ ನಮ್ಮ ಅಧಿಕಾರಿಗಳ ಒಂದು ವಿಶ್ವಾಸದಿಂದ ಉತ್ತಮ ರೀತಿಯಲ್ಲಿ ಅಲ್ಲಿ ಬಂದಂಥವ್ರಿಗೆ ನ್ಯಾಯ ದೊರಕಿಸ್ಕೊಡ್ಲಿಕ್ಕೆ ಸಾಧ್ಯ ಆಗಿದೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಬಯಸ್ತೇನೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸಂಧ್ಯಾ ಸುರಕ್ಷೆ, ವೃದ್ಧಾಪ್ಯ ವೇತನ ಇದೆಲ್ಲದಕ್ಕೂ ಕೂಡ ಸಾಕಷ್ಟು ಅಲಿಬೇಕಿತ್ತು. ಮಧ್ಯದವ್ರಿಗೆ ಎರಡು ಎರಡು ಸಾವಿರನೋ ಮೂರು ಸಾವಿರನೋ ಕೊಟ್ಟು ನೀವು ಹೋಗಿ ಅವ್ರ ಹಿಂದೆ ಅಲಿಬೇಕಾಗಿತ್ತು. ಆದರೆ ಇವತ್ತು ಅದನ್ನು ಈ ವಾರ ನೀವು ಅಲ್ಲಿ ಜನಸ್ಪಂದನದಲ್ಲಿ ಅರ್ಜಿ ಕೊಟ್ಟರೆ ಮುಂದಿನ ವಾರ ಆದೇಶ ಕೊಡುವಂಥ ಕೆಲಸ ನಾವು ಮಾಡ್ಕೊಂಬಂದು ಇವತ್ತು ಇವತ್ತು ಪೂರ್ಣ ಪ್ರಮಾಣದಲ್ಲಿ ವೃದ್ಧಾಪ್ಯ ವೇತನಗಳನ್ನೆಲ್ಲನೂ ಕೂಡ ಒದಗಿಸ್ಕೊಡ್ಲಿಕ್ಕೆ ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನವನ್ನು ಮಾಡಿದ್ದೇವೆ. ಇಲ್ಲಿ ಅರವತ್ನಾಲ್ಕು ವರ್ಷ ವಾರಗಳಾಗಿದೆ. ಬುಕ್ಕಾಪಟ್ಟಣನೂ ಕೂಡ ನಮಗೆ ಸೇರೋದ್ರಿಂದ ಸಿರಾದಲ್ಲಿ ಇಪ್ಪತ್ತೊಂಬತ್ತು ವಾರಗಳಿಂದ ಸತತವಾಗಿ ಅಲ್ಲೂ ಕೂಡ ಜನಸ್ಪಂದನ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಖಂಡಿತ ಇವೆರಡೂ ಕೂಡ ಆ ಭಾಗದ ಸಮಸ್ಯೆಗಳನ್ನ ಅರಿಲಿಕ್ಕೆ, ಅರಿತು ಅದಕ್ಕೆ ಆಗ ಒಂದು ಕಾರ್ಯವನ್ನು ಪೂರ್ಣ ಮಾಡಲಿಕ್ಕೆ ಸಾಧ್ಯ ಆಗಿದೆ ಅಂತ ನಾನಾದರೂ ಕೂಡ ತುಂಬ ಮನಸ್ಸಿನಿಂದ ಹೇಳಲಿಕ್ಕೆ ಬಯಸ್ತೇನೆ. ಇದು ಏನು ನಾವು ಹಲವಾರು ದಿವಸಗಳಿಂದ ಚರ್ಚೆ ಮಾಡ್ತಾ ಇದ್ವಿ. ಯಾಕೆ ಚರ್ಚೆ ಮಾಡ್ತಾ ಇದ್ವಿ ಅಂದರೆ, ಈ ಒಂದು ಹಳ್ಳಹಳ್ಳಿಗೆ ಹೋಗೋ ಕಾರ್ಯಕ್ರಮ ಹಾಕೋಬೇಕು ಅಂತ ಹಲವಾರು ತಿಂಗಳಿಂದ ಚರ್ಚೆ ಮಾಡಿದ್ವಿ. ಚ ಮಾಡೋದು ಮುಖ್ಯ ಅಲ್ಲ, ಒಂದು ವಾರ ಮಾಡಿ ಬಿಟ್ಬಿಟ್ರೆ ಮತ್ತೆ ಆಡ್ಕೊಳ್ಳೋ ಪಾಲ ಪಾಲಾಗ್ತವೆ. ಅದಾಗಬಾರ್ದು. ನಾವು ಅಧಿಕಾರಿಗಳು ಎಲ್ಲ ಕೂತ್ಕೊಂಡು ಚರ್ಚೆ ಮಾಡಿದೆ, ಅಧಿಕಾರಿಗಳನ್ನ ವಿಶ್ವಾಸಕ್ಕೆ ತೊಗೊಂಡೆ, ನೀವೆಲ್ಲ ಹ್ಞೂ ಅಂದರೆ ನಾವು ಈ ಕಾರ್ಯಕ್ರಮ ಮಾಡೋಣ, ನೀವೆಲ್ಲರೂ ಕೂಡ ಸ್ಪಂದಿಸಿ ಇವತ್ತು ಜನಗಳ ಒಂದು ಸಮಸ್ಯೆಗಳನ್ನ ಅರಿತು ಅದಕ್ಕೆ ಕೆಲಸ ಮಾಡ್ಕೊಂಡು ಹೋಗೋಣ ಅಂತಂತ ನೀವೆಲ್ಲರೂ ಕೂಡ ಒಂದು ಮನಸ್ಸಿನಿಂದ ಹೇಳಿದ್ರೆ ಖಂಡಿತ ನಾವು ಈ ಒಂದು ಮನೆ ಬಾಗಿಲಿಗೆ ಹೋಗುವಂಥ ಕೆಲಸ ಮಾಡೋಣ ಅಂತ ಎಲ್ಲರೂ ಕೂಡ ತಹಸೀಲ್ದಾರರು, ಇ ಒ ಆದಿಯಾಗಿ ಎಲ್ಲ ಅಧಿಕಾರಿಗಳು ಕೂಡ ಇಲ್ಲ ಖಂಡಿತ ಮಾಡೋಣ ಸರ್, ಇದು ಹೋದರೆ ನಮಗೂ ಅರ್ಧ ಕೆಲಸಗಳು ತಪ್ಪುತ್ತದೆ, ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಅರಿಲಿಕ್ಕೆ ಸಾಧ್ಯ ಆಗ್ತದೆ ಅಂತ. ನಮ್ಮಲ್ಲೀಗ ಸುಮಾರು ಮೂವತ್ತ್ನಾಲ್ಕು ಪಂಚಾಯತಿಗಳಿದ್ದಾವೆ. ಇಪ್ಪತ್ತೇಳು ಪಂಚಾಯತಿ ಚಿಕ್ಕನಾಯಕನಹಳ್ಳಿನಲ್ಲಿ, ಬುಕ್ಕಾಪಟ್ಟಣದಲ್ಲಿ ಏಳು ಪಂಚಾಯತಿ, ಮೂವತ್ತ್ನಾಲ್ಕು ಪಂಚಾಯತಿಗಳಿದೆ. ಮತ್ತು ಒಂದು ಪಟ್ಟಣ ಪಂಚಾಯತಿ, ಒಂದು ಪುರಸಭೆ ಇದೆ ನಮ್ಮ ತ ಕ್ಷೇತ್ರದಲ್ಲಿ. ಇಷ್ಟಕ್ಕೂ ಕೂಡ ನಾವು ಹೋಗಬೇಕು ಅಂತಂದರೆ ಒಂದು ವರ್ಷ ಬೇಕು. ವಾರಕ್ಕೆ ಒಂದು ದಿವಸ ನಾವು ಒಂದು ಪಂಚಾಯತಿಗೆ ಹಾಕ್ಕೊಂಡ್ರೆ ಎಲ್ಲ ಹಳ್ಳಿನೂ ಕೂಡ ಮುಟ್ಟಲಿಕ್ಕೆ ಒಂದು ವರ್ಷ ಬೇಕಾಗ್ತದೆ. ವರ್ಷದಲ್ಲಿ ಮೂವತ್ತೈದರಿಂದ ಮೂವತ್ತಾರು ವಾರಗಳು ಬರ್ತದೆ. ಅದರಿಂದ ಒಂದು ವರ್ಷ ಬೇಕಾಗ್ತದೆ. ಈಗ ಪ್ರತಿಯೊಂದು ಪಂಚಾಯತಿ ಒಂದು ನಾವು ಎಂಟು ಭಾಗಗಳನ್ನಾಗಿ ಮಾಡ್ಕೊಂಡಿದ್ದೀವಿ. ಏನು ಕಂತಕೆರೆ, ಅಂದಿನಕೆರೆ, ಬುಕ್ಕಾಪಟ್ಟಣ ಮತ್ತು ಶೆಟ್ಟಿಕೆರೆ, ಉಳಿಯಾರು, ಚಿಕ್ಕನಾಯಕನಹಳ್ಳಿ ಮತ್ತು ಹೊಯ್ಸಳಕಟ್ಟೆ ಜಿಲ್ಲಾ ಪಂಚಾಯತಿ ಮತ್ತು ಇದು ಇದು ಎಳ್ನೋಡು ಜಿಲ್ಲಾ ಪಂಚಾಯತಿ, ಈ ಥರ ಎಂಟು ಭಾಗ ಎರಡು ತಿಂಗಳಿಗೆ ಒಂದು ಸತಿ ಎಲ್ಲ ಭಾಗದಲ್ಲೂ ಇರ್ತವೆ. ಎಲ್ಲ ಭಾಗದಲ್ಲೂ ಕೂಡ ಪ್ರತಿ ವಾರ ಒಂದು ಈ ವಾರ ಕಂದಿಕೆರೆ ಹೋಬಳಿ ಇದ್ದರೆ ಮುಂದಿನ ವಾರ ಅಂದಿನಕೆರೆ, ಅದ್ರ ಮುಂದಿನ ವಾರ ಬುಕ್ಕಾಪಟ್ಟಣ, ಈ ಥರ ಒಂದೊಂದು ಹೋಬಳಿನಲ್ಲಿ ಒಂದೊಂದು ವಾರ, ಈ ಥರ ಎರಡು ವಾರದಲ್ಲಿ ಎರಡು ತಿಂಗಳಲ್ಲಿ ಪ್ರತಿಯೊಂದು ಹೋಬಳಿನಲ್ಲೂ ಕೂಡ ನಾವು ಸಿ ಎಲ್ಲಾದರೂ ಒಂದು ಕಡೆ ಸಿಗುವಂಥದ್ದಾಗ್ತದೆ, ಯಾವ್ದಾದ್ರು ಒಂದು ಪಂಚಾಯತಿನಲ್ಲಿ ಅಲ್ಲಿ ಅಧಿಕಾರಿಗಳ ಜೊತೆಯಲ್ಲಿ ಅಂತಕ್ಕಂಥದ್ದು. ಈ ಸಲ ಪ್ರಥಮವಾಗಿರೋದ್ರಿಂದ ನಾವಿಲ್ಲಿ ಉದ್ಘಾಟನೆ ವೇದಿಕೆ ಕಾರ್ಯಕ್ರಮ ಇದೆ. ಮುಂದೆ ಯಾವತ್ತೂ ಕೂಡ ವೇದಿಕೆ ಕಾರ್ಯಕ್ರಮ ಇಲ್ಲ, ನೇರವಾಗಿ ಹಳ್ಳಿಗಳೆಲ್ಲ ಸುತ್ಕೊಂಬಂದು ನಂತರ ಪಂಚಾಯತಿಲಿ ಕೂತ್ಕೊಂಡು ಹಳ್ಳಿಲಿ ಅಲ್ಲೇ ಸಮಸ್ಯೆ ಇದ್ದರೆ ಅಲ್ಲೇ ಕೇಳ್ತಕ್ಕಂಥದ್ದಾಗ್ತದೆ, ಅಲ್ಲೇ ಪರಿಹಾರ ಮಾಡೋಕ್ಕಾದ್ರೆ ಅಲ್ಲೇ ಮಾಡೋದು. ನಂತರ ಪಂಚಾಯತಿಲಿ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅಲ್ಲಿ ಏನಾದ್ರು ಸಮಸ್ಯೆ ಇದ್ದರೆ ಎಲ್ಲದನ್ನು ಕೂಡ ಅಲ್ಲೇ ಆಲಿಸ್ತಕ್ಕಂಥ ಕೆಲಸವನ್ನು ಮಾಡೋದು ಅಂತಕ್ಕಂಥದ್ದು ನಾವೆಲ್ಲ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಖಂಡಿತ ಇದರಿಂದ ಏನಾಗ್ತದೆ, ನಮಗೆ ಯಾ ಅಲ್ಲಿರ್ತಕ್ಕಂಥ ಸಮಸ್ಯೆ, ಯಾವ ಇಲಾಖೆಗಳಲ್ಲಿ ಏನೇನು ಸಮಸ್ಯೆಗಳಲ್ಲಿ ಉದ್ಭವ ಆಗ್ತದೆ, ಇದೆಲ್ಲದನ್ನು ಕೂಡ ಅರ್ತು ನಾವು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಯಾರು ಕೂಡ ನಮ್ಮ ಕೆಲವರು ಅಲ್ಲಿ ಚಿಕ್ಕನಾಯಕನಹಳ್ಳಿ ಪಟ್ಟಣಕ್ಕೆ ಬರೋಕ್ಕಾಗೋವಂಥವ್ರು ಮಾತ್ರ ಬರ್ತಾರೆ, ಇಲ್ಲದೇ ಇದ್ದರೆ ಕೆಲವರು ವೃದ್ಧ ವಯಸ್ಸಾದಂಥವ್ರು ಇವ್ರು ಯಾರು ಕೂಡ ಅಲ್ಲಿ ಬಂದು ಅವ್ರ ಸಮಸ್ಯೆಗಳನ್ನ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ಇದಾದರೆ ಖಂಡಿತ ಅವ್ರಿಗೆ ಅಲ್ಲೇ ನೇರ ನೇರವಾಗಿ ಸಿಗುವಂಥದ್ದಾಗ್ತದೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಒಂದು ನಾವು ಜನಸ್ಪಂದನದಲ್ಲಿ ಅರ್ತಿರ್ತಕ್ಕಂಥದ್ದು ಏನಂದರೆ, ಅಲ್ಲಿ ಬಂದಂಥವ್ರಿಗೆ ಯಾರನ್ನೂ ಕೂಡ ನಾವು ಏನು ಯಾವ ಜಾತಿ ಯಾವ ಪಕ್ಷ ಏನು ಕೂಡ ಕೇಳಿಲ್ಲ, ಕೇಳೋದು ಇಲ್ಲ, ಕೇಳೂ ಇಲ್ಲ. ಯಾಕೆ ಅಂತ ಹೇಳ್ತೀನಿ, ಅಲ್ಲಿ ಬಂದಂಥವ್ರದ್ದು ಸಮಸ್ಯೆ ಅಷ್ಟೇ ನಮಗೆ ಜವಾಬ್ದಾರಿ ಇರ್ತಕ್ಕಂಥದ್ದು, ಅದನ್ನು ಅರ್ತು ನಾವು ಅದನ್ನು ಪರಿಹರಿಸ್ತಕ್ಕಂಥದ್ದು ಅಷ್ಟೇ ನಮ್ಮ ಕರ್ತವ್ಯ ಅಂತ ನಾವು ಅಧಿಕಾರಿಗಳು ಕೂಡ ಭಾವಿಸ್ಕೊಂಡು ಆ ಥರ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವತ್ತು ನಾವು ಸ್ಪ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಬಂದಿದ್ದೇವೆ. ಅಲ್ಲಿ ಒಂದು ನಾವು ಅರ್ತಿರ್ತಕ್ಕಂಥದ್ದು ಏನಂದರೆ, ಒಬ್ಬರು ಯಾರು ಕೂಡ ಬಂದು ಒಂದು ಸಮಸ್ಯೆಯನ್ನು ಆಲಿಸಿದಾಗ ಅವ್ರಿಗೆ ಒಂದು ಡೇ ನಿಗದಿಯಾದಂಥ ದಿನಾಂಕವನ್ನು ಅವ್ರಿಗೆ ಕೊಟ್ಟಾಗ ಆ ದಿನಾಂಕದ ಒಳಗಡೆ ಅವರು ದಿನಾಂಕ ಆದಮೇಲೆ ಏನಾದರೂ ಕೂಡ ಬಂದರೆ ಆ ಸಮಸ್ಯೆ ಇನ್ನೂ ಬಗೆಹರಿದಿಲ್ಲ. ಇಲ್ಲ ಬಂದು ಬರದೇ ಇದ್ದರೆ ಖಂಡಿತ ಆ ಸಮಸ್ಯೆ ಬಗೆಹರಿದಿದೆ ಅಂತ ಭಾವಿಸ್ಕೊಂಡು ನಾವು ಖಂಡಿತ ಒಂದು ಸಮಾಧಾನದಾಗಿ ಇರಲಿಕ್ಕೆ ಸಾಧ್ಯ ಆಗಿದೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಒಂದು ಶೀರ್ಷಿಕೆ ಇಡಲಿಕ್ಕೂ ಕೂಡ ಒಂದು ಕಾರಣ ಇದೆ. ನಾವು ಯಾವತ್ತೂ ಕೂಡ ನಮ್ಮ ಜನನ ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿಯಿಂದನೂ ಕೂಡ ಯಾವುದೇ ವಿಧಾನಸಭಾ ಚುನಾವಣೆ ಆದರೂ ಕೂಡ ನಮ್ಮ ತಂದೆಯವರು ಆರು ಸಲ ನಿಂತಿದ್ದಾರೆ, ನಾನು ಏಳು ಸಲ ಇಲ್ಲಿ ನಿಮ್ಮ ಆಶೀರ್ವಾದದಿಂದ ಸ್ಪರ್ಧೆ ಮಾಡಿದ್ದೇನೆ. ನಾಲ್ಕು ಸಲ ನೀವು ಗೆಲ್ಲಿಸಿದ್ದೀರ, ಮೂರು ಸಲ ನಾನು ಸೋತಿದ್ದೇನೆ. ಆದರೆ ಖಂಡಿತ ಯಾವಾಗಲೂ ಸೋಲು ಗೆಲುವು ಸಹಜ, ಅದ್ರ ಬಗ್ಗೆ ನಾನು ವಿಶ್ಲೇಷಣೆ ಮಾಡೋಕ್ಕೆ ಹೋಗಲ್ಲ. ಸೋಲು ಗೆಲುವು ಎರಡನ್ನೂ ಕೂಡ ಸಮಾನವಾಗಿ ತಗೊಂಡು ಇವತ್ತು ಜನಗಳಿಗೆ ಸ್ಪಂದಿಸ್ಕೊಂಡು ಹೋಗೋದು. ಯಾಕೆ ಹೇಳ್ತೀನಿ ಅಂದರೆ, ಕರೋನಾ ಬಂದಂಥ ಸಂದರ್ಭದಲ್ಲಿ ನಾವು ಸೋತಿದ್ವಿ. ಸೋತರೂ ಕೂಡ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರುಗಳು ಕೂಡ ನಮಗೆ ಬೆಂಬಲವಾಗಿ ನಿಂತು ಈ ಪ್ರತಿ ಹಳ್ಳಿನಲ್ಲೂ ಕೂಡ ಸುಮಾರು ಒಂದು ಹದಿನೆಂಟರಿಂದ ಹತ್ತೊಂಬತ್ತು ಭಾಗಗಳನ್ನ ಯಾರ್ಯಾರಿಗೆ ಶ್ರಮಿಕ ಜೀವಿಗಳಿದ್ದಾರೆ ಅವ್ರನ್ನ ಗುರುತಿಸ್ಕೊಟ್ರು. ನಮ್ಮ ಸಿದ್ದರಾಮಣ್ಣ ಇವತ್ತಿಲ್ಲ, ಅವ್ರು ತೀರೋಗಿದ್ದಾರೆ, ಪಿ ಡಿ ಒ. ಅವರೆಲ್ಲ ಕೂತ್ಕೊಂಡು ಇವತ್ತು ನಾಗೇಶ್ ಅವರು ಎಲ್ಲರೂ ಕೂತು ನಮಗೆ ಗುರುತಿಸ್ಕೊಟ್ಟಾಗ ಅವ್ರಿಗೆಲ್ಲರೂ ಕೂಡ ಫುಡ್ ಕಿಟ್ನ ನಮ್ಮ ತಹಸೀಲ್ದಾರ್ ಏನು ಆದೇಶ ಕೊಡ್ತಾರೆ ಅದನ್ನೆಲ್ಲ ಕೊಡಿಸೋವಂಥ ಕೆಲಸ ಮಾಡಿದ್ವಿ. ನಮ್ಮ ಕರಳು ಮಿಡಿತಾ ಇರ್ತದೆ. ನಮ್ಮ ಜನಕ್ಕೆ ಏನಾದ್ರು ತೊಂದರೆ ಆದರೆ, ಆ ನಮ್ಮ ಜನಕ್ಕೆ ತೊಂದರೆ ಆದಾಗ ನಾನಿದ್ದೇನೆ, ನನಗೆ ತೊಂದರೆ ಆದಾಗ ನಮ್ಮ ಜನ ಇದ್ದಾರೆ ಅಂತಕ್ಕಂಥದ್ದು ನಾವು ಅವತ್ತಿಂದನೂ ಕೂಡ ನಾವು ಆ ಒಂದು ಸಂಸ್ಕೃತಿನಲ್ಲಿ ಮತ್ತು ಆ ಒಂದು ವಿಶ್ವಾಸದಲ್ಲಿ ಬಂದಿರೋರು. ಅದಕ್ಕೆ ಮನೆ ಬಾಗಿಲಿಗೆ ಮನೆ ಮಗ ಸೂಕ್ತ ಅಂತಕ್ಕಂಥದ್ದನ್ನ ನಮ್ಮ ಇ ಅವರಾದಂಥ ಹರೀಶ್ ಅವರು ಹಲವಾರು ಜನದ ಹತ್ರ ನಾನು ಇದನ್ನು ತೊಗೊಂಡ್ವಿ ಸಲಹೆಗಳು, ಇದು ಸೂಕ್ತವಾಗಿದೆ ಅಂತ ಎಲ್ಲ ನಮ್ಮ ಅಧಿಕಾರಿಗಳು ಹೇಳಿದ್ರು. ಹರೀಶ್ ಅವರು ಇದನ್ನು ಶೀರ್ಷಿಕೆಯನ್ನು ನೀಡಿದಂಥವ್ರು ನಮ್ಮ ಸಿರಾದ ಹರೀಶ್ ಅವರು. ಅದ್ರಲ್ಲಿ ಕೆಲವು ಕೆಳಗಡೆ ಇರ್ತಕ್ಕಂಥ ಬದಲಾವಣೆಗಳು ಒಂದೊಂದನ್ನು ಕೂಡ, ಯಾಕೆಂದರೆ ಇಡಬೇಕಾದ್ರೆ ಒಂದು ಯೋಚನೆ ಮಾಡಿ ಇಡಬೇಕು, ಅದೇ ಥರ ನಡ್ಕೋಬೇಕು. ಅದು ಹೆಸರು ಒಂಥರ ಇದೆ, ನಾವು ನಡ್ಕೊಳ್ಳೋದೇ ಬೇರೆ ಥರ ಆದರೆ ಅದಕ್ಕೆ ಅರ್ಥ ಇರಲ್ಲ ಅಂತಕ್ಕಂಥ ದೃಷ್ಟಿನಲ್ಲಿ ಇದು ಸೂಕ್ತವಾದ್ದು ಅಂತಕ್ಕಂಥದ್ದು ಅವರೆಲ್ಲ ಹೇಳಿದರೆ ಖಂಡಿತ ನಾನು ಯಾವತ್ತೂ ಕೂಡ ನಿಮ್ಮ ಹತ್ರ ರಾಜಕಾರಣಿ ಥರ ಬಿಹೇವ್ ಮಾಡಲಿಕ್ಕೆ ನಡ್ಕೊಳ್ಳಿಕ್ಕೆ ನಾನು ಹೋಗಲ್ಲ. ನಾ ಯಾವತ್ತೂ ನಾವೆಲ್ಲ ಒಂದು ಕುಟುಂಬ, ನಾವು ಬೇರೆಯವರು ಬೇರೆ ಪಕ್ಷದವರು ಬಂದು ಕೆಲಸ ಮಾಡಿಸ್ಕೊಂಡ್ರು ಕೂಡ ನಾನು ಯಾವತ್ತೂ ನೀನು ಆ ಪಕ್ಷ ಅಂತದ್ದು ಬೆಳ್ಳಿ ತೋರಿಸಿದಂಥವ್ರಲ್ಲ. ನಾವು ಅದನ್ನು ಯಾಕೆ ಹೇಳ್ತೀನಿ ಅಂದರೆ, ಸಮಸ್ಯೆ ಯಾರಿಗೆ ಬೇಕಾದರೂ ಬರ್ಬೋದು. ಆ ಸಂದರ್ಭದಲ್ಲಿ ನಾವು ಅವ್ರ ಜೊತೆ ಇದ್ದರೆ ಖಂಡಿತ ಅದು ಮಾನವೀಯತೆಯನ್ನು ಎತ್ತಿಡಿತದೆ ಅಂತಕ್ಕಂಥದ್ದನ್ನ ನಾವು ಭಾವಿಸ್ಕೊಂಡಿರ್ತಕ್ಕಂಥದ್ದು. ಈಗ ಈ ಸಲ ನೀವೆಲ್ಲರೂ ಕೂಡ ಗೆಲ್ಲಿಸಿದಾಗ ನಮ್ಮ ಕೃಷಿ ಇಲಾಖೆಯಲ್ಲಿ ಸುಮಾರು ಇನ್ನೂರ ಎಪ್ಪತ್ತಾರು ಕೃಷಿ ಹೊಂಡಗಳನ್ನ ಇಡೀ ನಮ್ಮ ಕಾನ್ಸ್ ತಾಲೂಕಿನಲ್ಲಿ ಮಾಡಿದ್ದೇವೆ. ನೂರ ಅರವತ್ತಕ್ಕೂ ಹೆಚ್ಚು ಕೃಷಿ ಯಂತ್ರೋಪಕರಣಗಳನ್ನು ಕೊಟ್ಟಿದ್ದೇವೆ. ಸುಮಾರು ನೀವು ನೋಡಿದ್ದೀರಾ, ಸ್ಪ್ರಿ ಹಿಂದೆ ಸ್ಪ್ರಿಂಕ್ಲರ್ ಸೆಟ್ಟೆಲ್ಲ ಮುನ್ನೂರು ನಾನ್ನೂರು ಈ ಥರ ಬರ್ತಾಯಿತ್ತು. ಆದರೆ ಈ ಸತಿ ಏಳು ಸಾವಿರದ ಇನ್ನೂರು ಸ್ಪ್ರಿಂಕ್ಲರ್ ಸೆಟ್ಗಳನ್ನ ನಮ್ಮ ತಾಲೂಕಿಗೆ ತಂದಿದ್ದೇವೆ. ಇನ್ನೂ ಬೇಕಾದರೆ ಕೊಡಿಸ್ತೀವಿ ಅಂತಕ್ಕಂಥದ್ದು ನಾವು ರೆಡಿ ಇದ್ದೇವೆ. ಆ ಥರ ಇವತ್ತು ನೋಡಿದಂಥದ್ದು ಬಿತ್ತನೆ ಬೀಜಗಳು ಸುಮಾರು ಸಾವಿರದ ನಾನ್ನೂರ ಎಂಬತ್ತು ಕ್ವಿಂಟಾಲಷ್ಟು ರಾಗಿ, ನೂರೈವತ್ತು ಕ್ವಿಂಟಾಲಷ್ಟು ಹೆಸರು, ಉದ್ದು, ಅಲಸಂಡೆ ಇದೆಲ್ಲದನ್ನು ಕೂಡ ಕೊಡ್ಸೋಕ್ಕೆ ಮುಂದಾಗಿದ್ದೇವೆ. ಏಳ್ನೂರಕ್ಕೂ ಹೆಚ್ಚು ಕೃಷಿ ಭೂಮಿಗೆ ಗೊಬ್ಬರ ನೀಡಲಾಗಿದೆ. ಮತ್ತು ನಾನ್ನೂರ ಇಪ್ಪತ್ತು ಜನ ಜನ ರೈತರಿಗೆ ಸಿರಿಧಾನ್ಯಗಳು ಮ ಬೆಳೀತಕ್ಕಂಥವ್ರಿಗೆ ಸಿರಿಧಾನ್ಯಕ್ಕೆ ಹೆಚ್ಚಿನ ಉತ್ತೇಜನ ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಸುಮಾರು ನಾನ್ನೂರ ಇಪ್ಪತ್ತು ಜನಕ್ಕೆ ಹತ್ತು ತಲಾ ಹತ್ತು ಸಾವಿರದಂಗೆ ನಲವತ್ತೆರಡು ಲಕ್ಷ ನಲವತ್ತೆರಡು ಲಕ್ಷನ ಅವರಿಗೆ ನೀಡಲಾಗಿದೆ. ಮತ್ತು ಕೃಷಿ ಭೂಮಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಸುಮಾರು ಹನ್ನೆರಡು ಜನ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಅವ್ರಿಗೆ ತಲಾ ಎರಡು ಲಕ್ಷದಂಗೆ ಸುಮಾರು ಇಪ್ಪತ್ನಾಲ್ಕು ಲಕ್ಷ ರೂಪಾಯಿನ ಅವರಿಗೆ ಕೊಡ್ಸೋದಕ್ಕೂ ಕೂಡ ಮುಂದಾಗಿದ್ದೀವಿ. ಈಗ ತೋಟಗಾರಿಕೆಯಲ್ಲೂ ಕೂಡ ಸಾಕಷ್ಟು.
ಸುಮಾರು ಐನೂರಕ್ಕೂ ಹೆಚ್ಚು ತೆಂಗಿನ ಶೆಡ್ಗಳನ್ನ ಎಲ್ಲದನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಇವತ್ತು ಬೋರಿನ ಕಣಿವೆಗೆ ಸುಮಾರು ಒಂದು ಏಳರಿಂದ ಎಂಟು ಲಕ್ಷ ಮೀನು ಮರಿ ಬಿಡಿಸ್ತಕ್ಕಂಥದ್ದು ಈ ಥರ. ಮತ್ತು ನಮ್ಮ ಬಗರುಕುಂನಲ್ಲಿ ಸುಮಾರು ಇಪ್ಪತ್ತೇಳು ಸಾವಿರ ಅರ್ಜಿ ಇದ್ವು. ಅದರಲ್ಲಿ ಈಗಾಗಲೇ ಹತ್ತರಿಂದ ಹನ್ನೆರಡು ಸಾವಿರ ಅರ್ಜಿನ ನಾವು ವಿಲೆ ಮಾಡಿದ್ದೇವೆ. ಇನ್ನು ಮಿಕ್ದವು ಈಗ ಖಾತೆ ಆಗೋದಕ್ಕೆ ನಾನು ತಹಸೀಲ್ದಾರೆಲ್ಲ ಕೂಡ ಮಾತಾಡಿದ್ದೇವೆ. ಯಾವ ಹಿಂದೆ ಹದಿಮೂರರಿಂದ ಹದಿನೆಂಟಕ್ಕೆ ಎ ಸಿ ಅವರು ಇದಕ್ಕೆ ಹೋಗಿತ್ತೋ ಅವೆಲ್ಲವನ್ನೂ ಕೂಡ ಖಾತೆ ಮಾಡೋ ಹಂತದಲ್ಲಿದ್ದಾವೆ. ಸುಮಾರು ಏಳ್ನೂರರಿಂದ ಎಂಟುನೂರು ಅರ್ಜಿಗಳು ಅವೆಲ್ಲವನ್ನೂ ಕೂಡ ಒಟ್ಟಿಗೆ ಖಾತೆ ಮಾಡಿಸ್ಕೊಡುವಂಥ ಕೆಲಸ ಮಂಜೂರು ಇರ್ತಕ್ಕಂಥವಕ್ಕೆ ಮಂಜೂರು ಮಾಡೋದು. ಇನ್ನು ಆರು ತಿಂಗಳಲ್ಲಿ ಎಲ್ಲ ಬಗರುಕುಂ ಅರ್ಜಿಗಳನ್ನು ಕೂಡ ನಾವು ಇತ್ಯರ್ಥ ಮಾಡೋದಕ್ಕೆ ನಾವು ಕಂದಾಯ ಇಲಾಖೆ ಮುಂದಾಗಿದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಲ ಸುಮಾರು ಒಂದು ಕೋಟಿ ಇಪ್ಪತ್ತೇಳು ಲಕ್ಷದಲ್ಲಿ ಸುಮಾರು ಎಪ್ಪತ್ತು ಅಂಗನವಾಡಿಗಳ ರಿಪೇರಿಗಳನ್ನ ನಾವೀಗಾಗಲೇ ಮಾಡಿದ್ದೇವೆ ಮತ್ತು ಹದಿಮೂರು ಹೊಸ ಕಟ್ಟಡಗಳನ್ನು ಕೂಡ ಉದ್ಘಾಟನೆ ಮಾಡಿದ್ದೇವೆ. ಇನ್ನೂ ಹದಿನೇಳು ಕಟ್ಟಡಗಳು ಕೆಲಸ ಮಾಡ್ತಾಯಿದೆ. ಅವೆಲ್ಲದನ್ನು ಕೂಡ ಉತ್ತಮ ರೀತಿಯಲ್ಲಿ ಮಾಡಿ ಮಕ್ಕಳಿಗೆ, ಅಂಗನವಾಡಿ ಮಕ್ಕಳಿಗೆ ನಾವು ಒಳ್ಳೆ ಸುಸಜ್ಜಿತವಾದಂಥ ಕಟ್ಟಡವನ್ನು ಕೊಡಲಿಕ್ಕೆ ಮುಂದಾಗ್ತೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಶಿಕ್ಷಣ ಇಲಾಖೆಯಲ್ಲಿ ಸುಮಾರು ಒಂದು ಲಕ್ಷದ ಎಂಬತ್ತೊಂದು ಸಾವಿರ ರೂಪಾಯಿನ ಸುಮಾರು ಎಪ್ಪತ್ತು ನೂತನ ಶಾಲಾ ಕಟ್ಟಡಗಳನ್ನ ನಿರ್ಮಾಣ ಮಾಡಲಾಗಿದೆ. ಹತ್ತು ನೂತನ ಕಟ್ಟಡಗಳು ಇನ್ನು ಕ ಪ್ರಗತಿಯಲ್ಲಿದೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಈ ಸಲ ನೀವೆಲ್ಲ ಆರಿಸಿ ಕಳಿಸಿದ ತಕ್ಷಣ ಮೊದಲೇ ಕರೆದಿದ್ದು ನಾನು ಫಸ್ಟ್ ಮೀಟಿಂಗ್ ಅಂದರೆ ಎಲ್ಲ ಶಿಕ್ಷಕರನ್ನ ಶಿಕ್ಷಕರನ್ನ ಕರೆದು ಏನೇನು ನಿಮಗೆ ಸವಲತ್ತು ಬೇಕು ಅಂತಕ್ಕಂಥದ್ದು ಕೇಳಿದೆ. ಬಿ ಅವರ ಜೊತೆಲಿ ಎಲ್ಲ ಶಿಕ್ಷಕರನ್ನ ಕರೆದು ತೀನಂಶಿ ಭವನದಲ್ಲಿ ಕೇಳಿದಾಗ ನಿಮ್ಮ ಶಾಲೆಯ ಎಲ್ಲಿ ಅಕ್ಷ ಇದು ಕೊಠಡಿ ಯಾರಿಗೆ ಬೇಕು, ಶೌಚಾಲಯ ಬೇಕು, ಮತ್ತು ಇದು ಏನು ಅಡುಗೆ ಕೋಣೆ ಎಲ್ಲದನ್ನು ಕೂಡ ಕಾಂಪೌಂಡ್ ಕೇಳಿದಾಗ ಎಲ್ಲ ಶಾಲೆಯವರು ಕೊಟ್ಟಾಗ ಸುಮಾರು ಐವತ್ತ್ಮೂರು ಕೋಟಿ ರೂಪಾಯಿನೇ ಈಗ ಮೈನಿಂಗಲ್ಲಿ ಮಂಜೂರು ಮಾಡಿಸ್ಕೊಟ್ಟಿದ್ದೇನೆ. ಖಂಡಿತ ಅವು ಕೂಡ ಎಲ್ಲ ಶಾಲೆಗಳು ಕೂಡ ಈಗ ಅಭಿವೃದ್ಧಿ ಹೊಂದ್ತವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಮನೆಗಳು ಅಷ್ಟೇ, ಮೊದಲು ನಮಗೆ ಮೈನಿಂಗ್ ಮನೆಗಳಲ್ಲಿ ಕಡಿಮೆ ಹಣ ಕೊಡ್ತೀವಿ ಅಂದರು, ಬೇಡ ಅಂತ ಹಠ ಮಾಡಿ ಸುಮಾರು ಏಳು ಲಕ್ಷ ರೂಪಾಯಿ ಒಂದೊಂದು ಮನೆಗೆ ಕೊಡೋದಕ್ಕೂ ಕೂಡ ನಾವು ಮುಂದಾಗ್ತಾ ಇದ್ದೇವೆ. ಈಗಾಗಲೇ ಹತ್ತು ಪಂಚಾಯತಿಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಈಗ ಈಗ ಶೀಘ್ರದಲ್ಲೇ ಇಲ್ಲಿ ಪಿ ಡಿ ಒಗಳು ಅದನ್ನು ಆಯ್ಕೆ ಮಾಡಿಕೊಡುವಂಥದ್ದು ಗ್ರಾಮ ಸಭೆಗಳಲ್ಲಿ ಇಟ್ಟು ಅಂತಕ್ಕಂಥದ್ದನ್ನ ತೀರ್ಮಾನ ಮಾಡಿದ್ದೇವೆ. ಅವರು ಅರ್ಹ ಪರ ಫಲಾನುಭವಿಗಳನ್ನ ಆಯ್ಕೆ ಮಾಡಿಕೊಟ್ರೆ ಖಂಡಿತ ಇವತ್ತು ನಾವು ಒಳ್ಳೆ ರೀತಿಯಲ್ಲಿ ಇವ ಕೆಲಸ ಕಾರ್ಯ ಮಾಡಲಿಕ್ಕೆ ಇನ್ನೂ ಹಲವಾರು ವಿಧಾನದಲ್ಲಿ ನಮ್ಮ ಏನು ಪಶುಸಂಗೋಪನಾ ಇಲಾಖೆಯಲ್ಲಿ ಎಲ್ಲ ಭಾಗದಲ್ಲೂ ಕೂಡ ಅವರು ಒಂದು ಪ ಎಲ್ಲ ಪಶುಗಳಿಗೆ ಎಲ್ಲ ರೀತಿಯ ಒಂದು ಏನು ಕಾಲುಬಾಯಿ ಜ್ವರಕ್ಕೆ ಎಲ್ಲದಕ್ಕೂ ಬೇಕಾದಂಥ ಸವಲತ್ತು ಕೊಡ್ತಕ್ಕಂಥದ್ದು, ಮತ್ತು ಅಲ್ಲಿ ಜಾನುವಾರುಗಳ ಮೇಳಗಳನ್ನ ಮಾಡ್ತಕ್ಕಂಥ ಇವತ್ತು ಉತ್ತಮ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಏನು ಶಾಲೆ ಬಗ್ಗೆ ಇವತ್ತು ಶಿಕ್ಷಕರು ಎಲ್ಲ ಕೂಡ ಹೇಳಿದ್ರು. ಈಗಾಗಲೇ ಈ ಶಾಲೆಗೆ ಐವತ್ತೊಂದು ಲಕ್ಷ ರೂಪಾಯಿ ಅನುದಾನನೂ ಕೂಡ ಹಾಕ್ಸಿದ್ದೇವೆ, ಅದು ಕೂಡ ಆಗಿದೆ. ಮತ್ತು L K G U K G ಕೂಡ ಮತ್ತು ಇಂಗ್ಲೀಷ್ ಮೀಡಿಯಂ ಪ್ರಾರಂಭ ಮಾಡಿದ್ದೇವೆ. ಇವರೇನು ಹೊಸ ಶಾಲೆ ತೆರಿಬೇಕು ಅಂತಂದರೆ ಅದನ್ನು ಕೂಡ ಪ್ರಸ್ತಾಪ ಮಾಡಿ ಖಂಡಿತ ಈ ಸಲ ಇಲ್ಲಿಗೆ ಈ ಶಾಲೆಗೆ ಒಂದು ಇಂಗ್ಲೀಷ್ ಮಾಧ್ಯಮದ ಶಾಲೆಯನ್ನು ಮಾಡಿಸ್ಲಿಕ್ಕೆ ಕೆ ಪಿ ಎಸ್ ಸಿ ಮಾದರಿಯ ಶಾಲೆಯನ್ನು ಕೊಡಿಸ್ಲಿಕ್ಕೆ ಮುಂದಾಗ್ತೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಒಂದು ಅಧಿಕಾರಿಗಳು ನಾವ್ಯಾರು ಕೂಡ ನಾವ್ಯಾರು ಕೂಡ ನಿಮ್ಮ ಅರ್ಜಿಗೆ ಖಂಡಿತ ಉದಾಸೀನ ಮಾಡಲ್ಲ. ನಾವೆಲ್ಲರೂ ಕೂಡ ನಿಮ್ಮ ಅರ್ಜಿಗೆ ಗೌರವ ಕೊಟ್ಟು ಆ ಅರ್ಜಿಲಿ ಇರ್ತಕ್ಕಂಥ ಏನು ವಿಷಯ ಇರ್ತದೆ ಅದಕ್ಕೆ ಮಾನ್ಯತೆ ಕೊಟ್ಟು ಕಾನೂನು ರೀತಿ ಆದರೆ ಖಂಡಿತ ಅದನ್ನು ಮಾ ಈಡೇ ಶೀಘ್ರವಾಗಿ ಈಡೇರಿಸುವಂಥ ಕೆಲಸ ಮಾಡ್ತೇವೆ. ಇವತ್ತು ಪ ಫಸ್ಟ್ನೇ ಮೊದಲನೇ ದಿನ ಆಗಿರೋದ್ರಿಂದ ಇವತ್ತು ನಾವು ಇಲ್ಲಿ ವೇದಿಕೆ ಕಾರ್ಯಕ್ರಮ ಇದೆ. ಈ ಮುಂದಿನ ವಾರದಿಂದ ಒಂಬತ್ತು ಗಂಟೆಗೆ ಶುರು ಮಾಡಿ ಪ್ರತಿ ಹಳ್ಳಿಗೆ ಹೋಗಿ ಕೊನೆಗೆ ಪಂಚಾಯತಿ ಹೆಡ್ ಕ್ವಾರ್ಟರ್ಸಲ್ಲಿ ಕೂತ್ಕೊಳ್ಳುವಂಥ ಕೆಲಸ ಮಾಡೋದು ಆ ಥರ ಮಾಡ್ತೇವೆ. ಒಂದು ಇದ್ರ ಜೊತೆಯಲ್ಲಿ ನಮ್ಮ ಜೊತೆ ಆಶಾ ಕಾರ್ಯಕರ್ತರಿರ್ಬೋದು, ಅಂಗನವಾಡಿಯವರು ಇರ್ಬೋದು, ಎನ್ ಆರ್ ಎಲ್ ಎಮ್ನವ್ರು ಇರ್ಬೋದು, ಇವರೆಲ್ಲ ಸಾಕಷ್ಟು ಪರಿಶ್ರಮ ಆಗ್ತಾ ಇದ್ದಾರೆ. ಬೇಕಾದಂಥ ಸರ್ಕಾರಕ್ಕೆ ಬೇಕಾದಂಥ ಎಲ್ಲ ಮಾಹಿತಿಗಳನ್ನು ಕೊಡುವಂಥದ್ದು, ಮತ್ತು ಅಲ್ಲಿ ಸೇವೆ ಮಾಡ್ತಕ್ಕಂಥದ್ದು, ಗರ್ಭಿಣಿಯರು ಇರ್ಬೋದು, ಬಾಣಂತಿಯವ್ರನ್ನ ಎಲ್ಲರನ್ನೂ ಕೂಡ ಶುಶ್ರೂಷೆ ಮಾಡ್ತಕ್ಕಂಥ ಕೆಲಸವನ್ನು ಇವರೆಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಇದಕ್ಕೆ ಪೂರ್ವಕವಾಗಿ ಅವ್ರಿಗೆ ಏನೇನು ಸವಲತ್ತು ಬೇಕು ಅಂತಕ್ಕಂಥದ್ದನ್ನ ಅವ್ರನ್ನ ಕರೆದು ಕೇಳಿದಾಗ ಅವ್ರಿಗೆ ಬೇಕಾದಂಥ ಆಂಡ್ರಾಯ್ಡ್ ಮೊಬೈಲ್ಗಳು ಎಲ್ಲದನ್ನು ಕೂಡ ಕೊಡಿಸೋಂಥ ಕೆಲಸ ಮಾಡಿದ್ದೇವೆ. ಈಗ ಒಂದೇನಾಯಿತು, ಸರ್ಕಾರ ಈ ಸರ್ಕಾರ ಬಂದಮೇಲೆ ಎಲ್ಲ ನಮ್ಮ ರೆವಿನ್ಯೂ ಅಧಿಕಾರಿಗಳಿಗೆ ಲ್ಯಾಪ್ಟಾಪ್ ಕೊಡ್ತೀನಿ ಅಂದರು, ಇದುವರೆಗೂ ಕೊಡಲಿಲ್ಲ ಸರ್, ನಮಗೆ ಕುಂಠಿತ ಆಗಿದೆ ಕೆಲಸ ಮಾಡಲಿಕ್ಕೆ ಅಂದರು. ನನಗೆ ಏನಾಯಿತು, ನಾವು ಮೊನ್ನೆ ಡಿ ಸಿ ಅವ್ರನ್ನ ಕರೆದು ನಮ್ಮಲ್ಲಿರ್ತಕ್ಕಂಥ ಮೂವತ್ತೊಂಬತ್ತು ಸರ್ಕಲ್ಗಳು ಕೂಡ ಲ್ಯಾಪ್ಟಾಪನ್ನು ತಹಸೀಲ್ದಾರರ ಸಮಕ್ಷಮದಲ್ಲಿ, ಡಿ ಸಿ ಅವ್ರ ಸಮಕ್ಷಮದಲ್ಲಿ ಕೊಟ್ವಿ. ಯಾಕೆ ಕೊಟ್ವಿ? ಅದ್ರ ಜೊತೆಯಲ್ಲಿ ಇವತ್ತು ಕೂಡ ಇವತ್ತು ಕೂಡ ನಮ್ಮ ಮೂವತ್ತ್ನಾಲ್ಕು ಪಂಚಾಯತಿ ಪಿ ಡಿ ಒಗಳಿಗೂ ಕೂಡ ಲ್ಯಾಪ್ಟಾಪನ್ನು ವಿತರಣೆ ಮಾಡ್ತಾ ಇದ್ದೀವಿ. ಯಾಕೆ ಕೊಡ್ತಾ ಇದ್ದೀವಿ ಅಂತಕ್ಕಂಥದ್ದು ಹೇಳಿದ್ರೆ ನನ್ನ ಸ್ವಾರ್ಥ ಅಲ್ಲ, ನಮ್ಮ ಜನಗಳ ಕೆಲಸ ಆಗಬೇಕು, ನಮ್ಮ ಜನಗಳ ಕೆಲಸ ಬೇಗ ಆಗಬೇಕು. ಅದನ್ನು ಇಟ್ಕೊಂಡು ಇವರು ಕೆಲಸ ಉದಾಸೀನ ಮಾಡೋದು ಬೇಡ, ಶೀಘ್ರವಾಗಿ ಎಲ್ಲಿದ್ದರೂ ಕೂಡ ಮಾಹಿತಿಯನ್ನು ತರಿಸ್ಕೊಂಡು ಆ ಕೆಲಸಗಳನ್ನ ತ್ವರಿತವಾಗಿ ಮಾಡೋವಂಥದ್ದು ಆಗಲಿ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ನಮ್ಮ ಟ್ರಸ್ಟ್ ವತಿಯಿಂದ, ಅದನ್ನು ಸರ್ಕಾರದಿಂದ ಅಲ್ಲ, ನಮ್ಮ ಟ್ರಸ್ಟ್ ವತಿಯಿಂದ ಇವೆಲ್ಲ ಕೂಡ ಸಹ ಅವರಿಗೆ ಸವಲತ್ತು ಬೇಕಾದಂಥ ಸವಲತ್ತನ್ನ ಕೊಡಲಿಕ್ಕೆ ನಾವು ಮುಂದಾಗಿದ್ದೇವೆ. ನಾವು ಅವರಿಂದ ಬಯಸ್ತಕ್ಕಂಥದ್ದಿಷ್ಟೇ, ನಿಸ್ವಾರ್ಥವಾಗಿ ನಾವ್ಯಾರು ಕೂಡ ಅವ್ರನ್ನ ಏನೂ ಅಪೇಕ್ಷೆ ಪಡಲ್ಲ. ನಮ್ಮ ಜನಗಳ ನಿಮ್ಮ ಇಲಾಖೆಗೆ ಬಂದಂಥ ಸಂದರ್ಭದಲ್ಲಿ ನಿಮ್ಮ ಇಲಾಖೆಗೆ ಯಾವುದೇ ಅರ್ಜಿ ಬಂದರೂ ಕೂಡ ಅದಕ್ಕೆ ಗೌರವಯುತವಾಗಿ ಅದಕ್ಕೆ ಪರಿಹಾರವನ್ನು ಕಂಡುಹಿಡ್ಕೊಂಡು ಅವರಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಅವರು ಮುಂದೆ ಬೇರೆ ಕೆಲಸ ಮಾಡ್ಕೊಳ್ಳಿಕ್ಕೆ ಅನುವು ಮಾಡಿಕೊಡಿ ಅಂತಕ್ಕಂಥದ್ದನ್ನ ಎಲ್ಲ ಅಧಿಕಾರಿಗಳಿಗೂ ಕೂಡ ಹೇಳ್ತಾ, ಈಗ ತಹಸೀಲ್ದಾರರು ನಾವೆಲ್ಲ ಕೂತು ನಾ ಅಳೆದು ತೂಗಿ ನಾಲ್ಕಾರು ಸರಿ ಇವತ್ತು ಈ ಕಾರ್ಯಕ್ರಮವನ್ನು ಚಾಲನೆ ಕೊಡ್ತಾ ಇದ್ದೀವಿ. ಯಾಕೆಂದರೆ ಚಾಲನೆ ಕೊಡತಕ್ಕಂಥದ್ದು ಮುಖ್ಯ ಅಲ್ಲ, ಅದು ಅದನ್ನು ಮುಂದೆ ಮುಂದುವರ್ಸ್ಕೊಂಡು ಪ್ರತಿ ವಾರನೂ ಕೂಡ.
ಹೋಗ್ತಕ್ಕಂಥದ್ದು. ರಾಜ್ಕುಮಾರ್ ಹೇಳಿದ್ರು, ಇದು ಮಾ ಎಲ್ಲ ಯಾವ ಥರ ಮಾತಾಡ್ತಿದ್ರು ಎಲ್ಲ ಗೊತ್ತು. ಮಾತಾಡೋರಿಗೆ ನಿಂದಕರು ಇರಬೇಕಂತೆ, ನಿಂದಕರಿದ್ದರೆ ನಾವು ಎಚ್ಚರಿಕೆಯಿಂದ ಹೋಗ್ಲಿಕ್ಕೆ ಸಾಧ್ಯ. ಅದಕ್ಕೆ ಇವತ್ತು ನಮ್ಮ ಡಿ ಎಸ್ ಎಸ್ ಕುಮಾರಣ್ಣ ಎಲ್ಲರೂ ಕೂಡ ಸಾಕಷ್ಟು ಸಲಹೆ ಕೊಟ್ಟರು. ಸಿ ಇ ಟಿನಲ್ಲಿ ಎಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಿ ಇ ಟಿನೂ ಕೂಡ ಹತ್ತು ವರ್ಷದಿಂದ ಮಾಡ್ಕೊಂಬಂದಿದ್ದೀವಿ. ನಮ್ಮ ಕ ಗ್ರಾಮೀಣ ಮಕ್ಕಳು ಬೇರೆ ಕಡೆ ಹೋಗಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ಅವ್ರ ಮನೆಯಲ್ಲಿ ಕಳಿಸಲ್ಲ, ಅಷ್ಟು ಆರ್ಥಿಕ ಮಟ್ಟ ಎಲ್ಲದನ್ನು ಕೂಡ. ಇವತ್ತು ಕೂಡ ಹಾಸ್ಟೆಲಲ್ಲಿ ಒಂದು ಒಂದು ಮಗುನ ಕೇಳಿದೆ, ಏನು ಮಾಡ್ತಾಯಿದ್ದೀನಿ, ನಾನು ಒಂದು ಇದಕ್ಕೆ ಕೆ ಎಸ್ ಕಟ್ಟಲಿಕ್ಕೆ ಇದನ್ನು ಮಾಡಿದ್ದೀನಿ, ಎಲ್ಲಿ ಎಲ್ಲಿ ಕೋಚಿಂಗ್ ಹೋಗ್ತೀನಿ, ಇಲ್ಲ ನನ್ನ ಹತ್ರ ದುಡ್ಡಿಲ್ಲ ಅದಕ್ಕೆ ಹೋಗೋಕ್ಕಾಗಿಲ್ಲ ಅಂತ ಬಾ ಅಂತ ಹೇಳಿದ್ದೇನೆ ಸಂಜೆ. ಖಂಡಿತ, ಯಾಕೆಂದರೆ ನಮ್ಮ ಮಕ್ಕಳು ಯಾರು ಕೂಡ ಉನ್ನತ ಅಧಿಕಾರಿಗಳಾದರೆ ನಮ್ಮ ತಾಲೂಕಿನವರು ನಮಗೆ ಆ ಕುಟುಂಬನಾದ್ರು ಚೆನ್ನಾಗಿರ್ತದೆ ಅಂತಕ್ಕಂಥ ಭಾವನೆ. ಹಾಗಾಗಿ ಕಳೆದ ವರ್ಷ ಸಿ ಇ ಟಿನಲ್ಲಿ ಸುಮಾರು ಅರವತ್ತೆರಡು ಜನ ಮಕ್ಕಳು ಗೌರ್ಮೆಂಟ್ ಸೀಟ್ ತೊಗೊಂಡ್ರು. ಅವ್ರ ತಂದೆ ತಾಯಿಗೆ ಅವಲಂಬಿತರಾಗಲಿಲ್ಲ, ಫ್ರೀಯಾಗಿ ಓದುವಂಥದ್ದಾಯಿತು. ಈ ಸಲ ಮುನ್ನೂರ ಎಪ್ಪತ್ತಾರು ಜನ ಮಕ್ಕಳು ಸಿ ಇ ಟಿಗೆ ನಮಗೆ ಇವತ್ತು ಅಡ್ಮಿಷನ್ ಆಗಿದ್ದರು. ಅದರಲ್ಲಿ ಒಳ್ಳೊಳ್ಳೆ ವಿದ್ಯಾರ್ಥಿಗಳಿದ್ದರು ಈ ಸಲ. ಹಾಗಾಗಿ ಖಂಡಿತ ಈ ಸತಿ ಇನ್ನೂ ಹೆಚ್ಚಿನ ಜನ ಗೌರ್ಮೆಂಟ್ ಸೀಟ್ನ ಪಡಿತಾರೆ ಅಂತಕ್ಕಂಥ ಭರವಸೆ ನಮಗಿದೆ. ಅದರಲ್ಲಿ ಈ ವರ್ಷದಿಂದ ಇನ್ನೂ ವಿಭಿನ್ನವಾಗಿ ಮಾಡಬೇಕು ಅಂತ ಸುಮಾರು ಒಂದು ಇಪ್ಪತ್ತೈದು ಜನ ಡಾಕ್ಟ್ರನ್ನ I I ಟಿಗೆ ಕಳಿಸ್ಬೇಕು, ಎಲ್ಲದನ್ನು ಕೂಡ ಆಲೋಚನೆ ಮಾಡಿ ನಾವು ಬಿ ಅವರು ನಮ್ಮದೊಂದು ತಂಡ ಇದೆ, ಜಾತ್ಯತೀತವಾಗಿ ಅಮಾಮ್ ಕೋಮ್ ಅಂತ ಹೇಳ್ತೀವಿ ಅದನ್ನು. ಎಲ್ಲರೂ ಎಲ್ಲ ಜಾತಿಯವರು ಇದ್ದೀವಿ, ಎಲ್ಲ ವರ್ಗದವರು ಕೂಡ ಇದ್ದೇವೆ. ಅದರಲ್ಲಿ ಏನು ಮಾಡಿದ್ದೇವೆ, ಈ ವರ್ಷ ಪ್ರತಿ ಭಾನುವಾರ ಆ ಮಕ್ಕಳಿಗೆ ನಾವು ತರಬೇತಿ ಕೊಡೋದು, ಅವ್ರನ್ನ ಸಿ ಇ ಟಿ, ನೀಟು ಮತ್ತು I I ಟಿಗೆ ಎಲ್ಲದಕ್ಕೂ ಕೂಡ ಅವ್ರಿಗೆ ಪ್ರೋತ್ಸಾಹ ನೀಡಲಿಕ್ಕೆ ನಾವು ಮುಂದಾಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಪ್ರತಿ ಭಾನುವಾರ ಮೂವತ್ತೈದು ಭಾನುವಾರಗಳು ಬರ್ತದೆ. ಮೂವತ್ತೈದು ಭಾನುವಾರನೂ ಕೂಡ ಅವ್ರಿಗೆ ಬೇಕಾದಂಥ ಫ್ಯಾಕಲ್ಟೀಸ್ ಕರೆಸಿ ಅವರಿಗೆ ಪುಸ್ತಕಗಳನ್ನೆಲ್ಲ ಕೊಟ್ಟು ಉಚಿತವಾಗಿ ಮಾಡುವಂಥ ಕೆಲಸ. ಈಗ ನಮ್ಮ ತೋಟಗ ಕೃಷಿ ಇಲಾಖೆಯ ಶಿವರಾಜ್ ಅವರು ನಾಡಿದ್ದು ಐದು ಆರು ಏಳನೇ ತಾರೀಕು ಯಾರ್ಯಾರು ಅಗ್ರಿಕಲ್ಚರು, ವೆಟರ್ನರಿಗೆ ಇದಕ್ಕೆಲ್ಲ ಸೇರ್ತಾ ಇದ್ದಾರೆ ಅವ್ರಿಗೆಲ್ರಿಗೂ ಕೂಡ ಏನೇನು ಅವ್ರಿಗೆ ಪ್ರಾಕ್ಟಿಕಲಾಗಿ ತೋರಿಸ್ಬೇಕು ಅದನ್ನು ವ್ಯವಸ್ಥೆನೂ ಕೂಡ ಮಾಡಿದ್ದಾರೆ. ಈ ಥರ ಅಧಿಕಾರಿಗಳು ಮತ್ತು ನಾವು ಎಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡಿದ್ರೆ ಮಕ್ಕಳ ಒಂದು ಭವಿಷ್ಯವನ್ನು ರೂಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ನಮಗೊಂದು ಹೆಮ್ಮೆ ಏನಂದರೆ, ನಮ್ಮ ತಾಲೂಕಿನ ಗ್ರಾಮೀಣ ಪ್ರದೇಶದ ಮಕ್ಕಳು ಒಂದು ಒಳ್ಳೆಯ ವಿದ್ಯಾವಂತರಾದರೆ ಅವ್ರನ್ನ ಅವರ ಪ ಪೋಷಕರನ್ನ ಅವರು ಉತ್ತಮ ರೀತಿಯಲ್ಲಿ ನೋಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಕಾರ್ಯಕ್ರಮ ಯಾವುದು ಯಾವುದೇ ಶುಕ್ರವಾರ ನಾವು ನಿಲ್ಲಿಸಲ್ಲ. ಸರ್ಕಾರಿ ರಜೆ ಇದ್ದರೆ ಮಾತ್ರ ನಾವು ರಜಾ ಘೋಷಣೆ ಆಗುತ್ತೆ, ಬಿಟ್ಟರೆ ಇನ್ನು ಪ್ರತಿ ಶುಕ್ರವಾರ ಎಲ್ಲೇ ಇದ್ದರೂ ಕೂಡ ಬಂದು ಭೇಟಿಯನ್ನು ಕೊಟ್ಟು ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಅರಿತು ನಂತರ ಪ ಪಂಚ ಪಂಚಾಯತಿಯ ಹೆಡ್ ಕ್ವಾರ್ಟರ್ಸಿಗೆ ಬಂದು ಪಂಚಾಯತಿ ಕಚೇರಿನಲ್ಲಿ ಕೂತ್ಕೊಂಡು ಇವತ್ತು ನಾವಲ್ಲಿ ಏನೇನು ಸಮಸ್ಯೆ ಇದೆ ಎಲ್ಲದನ್ನು ಕೂಡ ಆಲಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಒಂದೇ ಹೋಬಳಿನಲ್ಲಿ ಹೋಗಲ್ಲ, ಈ ವಾರ ಇಲ್ಲಿದ್ದರೆ ಮುಂದಿನ ವಾರ ಇನ್ನೊಂದು ಹೋಬಳಿ, ಆ ಥರ ಎಲ್ಲ ಎಂಟು ಕಡೆ ಮಾಡಿಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕು, ಜನಗಳಿಗೆ ಹತ್ತಿರವಾಗಿರಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಒಂದು ಮನೆ ಬಾಗಿಲಿಗೆ ಮನೆ ಮಗ ಅಂತಕ್ಕಂಥ ಆ ಒಂದು ಶೀರ್ಷಿಕೆ ಅಡಿನಲ್ಲಿ ನಿಮ್ಮ ಮುಂದೆ ಬರ್ತೇವೆ. ನಿಮ್ಮಲ್ಲಿ ಏನೇ ಸಮಸ್ಯೆ ಇರಲಿ, ನಿಮ್ಮಲ್ಲಿ ಏನೇ ಸಮಸ್ಯೆ ಇದ್ದರೂ ದಯಮಾಡಿ ನೀವು ಒಂದು ಲಿಖಿತ ರೂಪದಲ್ಲಿ ದಯಮಾಡಿ ಕೊಡಿ. ಅದನ್ನು ನಾವು ನಿಮಗೆ ಪರಿಹಾರವನ್ನು ಕೂಡ ಹುಡುಕಿ ನಿಮಗೆ ಉತ್ತರವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಈ ನಿಮ್ಮೆಲ್ಲರ ಸಮಕ್ಷಮದಲ್ಲಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದೇವೆ. ಯಾವುದೇ ಕ್ಷೇತ್ರದಲ್ಲಿ ನಡೆದಿಲ್ಲ, ಕೊನೆಯವರೆಗೂ ಕೂಡ ಇವತ್ತು ನಮ್ಮ ಈ ಅಧಿಕಾರಾವಧಿ ಇರೋವರೆಗೂ ಕೂಡ ಇದನ್ನು ನಡೆಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಖಂಡಿತ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲ ಭಾಗದಲ್ಲೂ ಇರ್ತಕ್ಕಂಥ ಸಮಸ್ಯೆಗಳನ್ನ ಅರಿತು ಕೆಲಸ ಮಾಡ್ಕೊಂಡು ಹೋಗ್ತೇವೆ. ಮತ್ತು ಒಂದು ನೀರಿನ ಬಗ್ಗೆ ಕೇಳಿದ್ರು, ಹೇಮಾವತಿ ನೀರು ಬಗ್ಗೆ ಈಗಾಗಲೇ ಸಾಕಷ್ಟು ಪರಿಶ್ರಮ ಹಾಕಿದ್ದೇವೆ. ಇನ್ನು ಇನ್ನು ಮುಂದಿನ ಸಲ ನೀರು ಬಿಡೋಷ್ಟರಲ್ಲಿ ಏನಾದರೂ ಮಾಡಿ ಇಲ್ಲಿ ಬಿಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಅವ್ರಿಗೆಲ್ಲರಿಗೂ ಕೂಡ ಹಣ ಕೊಡಿಸ್ಲಿಕ್ಕೂ ಇವತ್ತು ಟ್ರೆಷರಿ ಬ್ಯಾನ್ ಆಗಿರೋದು ಇನ್ನೂ ಕೂಡ ಓಪನ್ ಆಗಿಲ್ಲ ಫೈನಾನ್ಷಿಯಲ್. ಇಲ್ಲದೇ ಇದ್ದರೆ ಯಾರ್ಯಾರು ಅಲ್ಲಿ ಅವಾರ್ಡ್ ಆಗಿದೆ ಅವರೆಲ್ಲರಿಗೂ ಕೂಡ ಹಣವನ್ನು ಕೊಡಿಸ್ಲಿಕ್ಕೆ ಈಗಾಗಲೇ ನಾವು ತಯಾರಿದ್ದೇವೆ. ಎಮ್ ಡಿ ಅವ್ರ ಹತ್ರನೂ ಮಾತಾಡಿದ್ದೀವಿ, ಹದಿನೈದು ಕೋಟಿ ರಿಸರ್ವ್ ಇಟ್ಟಿದ್ದಾರೆ. ಹಾಗಾಗಿ ಇವತ್ತು ಟ್ರೆಷರಿ ಬ್ಯಾನ್ ಏನು ಮಾರ್ಚಲ್ಲಿ ಆಗಿತ್ತೋ ಅದಿನ್ನೂ ರಿಓಪನ್ ಆಗಿಲ್ಲ. ರಿಓಪನ್ ಆದ ತಕ್ಷಣ ಶೀಘ್ರವಾಗಿ ನೆಕ್ಸ್ಟ್ ವೀಕ್ ಮುಂದಿನ ವಾರ ಆಗ್ತದೆ ಅಂತ ಹೇಳಿದ್ದಾರೆ. ಖಂಡಿತ ಅದನ್ನು ಕೊಡಿಸಿದ ತಕ್ಷಣ ಎಲ್ಲ ಕೆಲಸ ಪ್ರಾರಂಭ ಮಾಡಿ ಈ ಬಾರಿ ನೀರು ಬಿಡೋ ಸಂದರ್ಭದಲ್ಲಿ ಪ್ರಾಮಾಣಿಕವಾಗಿ ಇಲ್ಲಿಗೆ ಈ ಭಾಗಕ್ಕೆ ನೀರು ಬಿಡಿಸ್ಲಿಕ್ಕೆ ನಾನು ಮುಂದಾಗ್ತೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.